ಹಾಯ್, ನಮಸ್ತೆ ಎಲ್ಲರಿಗೂ. ಆ, ನಾನು ಸರೋಜ, ನಾನು ಬ್ಯೂಟಿಷಿಯನ್ನು. ಇವತ್ತು ನಿಮಗೆ ಎದ್ರ ಬಗ್ಗೆ ಒಂದು ವಿಡಿಯೋ ಅಂದರೆ ನನಗೆ ಬಂಗಿನ ಬಗ್ಗೆ. ಎಲ್ಲ ಯೂಶ್ವಲಿ ಹೆಣ್ಮಕ್ಳು ಈ ಬಂಗಿನ ಬಗ್ಗೆ ಭಾಳ ಸಫರ್ ಆಗಿರ್ತೀವಿ ನಾವು. ನಾನು ಕೂಡ ಅದರಲ್ಲೊಬ್ಳು. ಏನಂದರೆ ಹೆಚ್ಚಾಗಿದ್ದು ಬಂಗು ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ಟೈಮಲ್ಲಿ ಬರ್ತದೆ, ಪ್ರೆಗ್ನೆನ್ಸಿನಲ್ಲಿ. ಇನ್ನೊಂದು ಡೆಲಿವರಿ ಆದಮೇಲೆ ಕೆಲವೊಬ್ರಿಗೆ ಬರ್ತೈತಿ, ಕೆಲವೊಬ್ಬರಿಗೆ ಹೋಗುತ್ತೆ, ಕೆಲವೊಬ್ಬರಿಗಂತೂ ಹೋಗೋದೇ ಇಲ್ಲ. ಈ ಪಾರ್ಲರ್ಗಳಿಗೆಲ್ಲ ಹೋಗಿ ಒಂದೊಂದು ತೌಸಂಡ್ ರುಪಿ, ಹಾಂ ಹದಿನೈದು ನೂರು, ಎರಡು ಸಾವಿರ ಕೊಟ್ಟನು ಇದು pigmentation ಟ್ರೀಟ್ಮೆಂಟ್ ಅಂಥೇಳಿ ಫೇಶಿಯಲ್ ಮಾಡ್ತೀವಿ ನಿಜ, ಬಟ್ ಹೋಗಲ್ಲ ಅದಕ್ಕದು. ಇದು ಪ್ರೊಸೆಸ್ ಲಾಂಗ್ ಪ್ರೊಸೆಸ್ಸು, ಬಟ್ ಜಲ್ದಿ ರಿಸಲ್ಟ್ ಸಿಗಲ್ಲ. ಆದರೆ ಮತ್ತು ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊತೀವಿ, ಅದಕ್ಕೂ ರಿಸಲ್ಟ್ ಸಿಗಲ್ಲ. ಕೆಲವೊಬ್ರು ಅಂತಾರೆ ಅದಕ್ಕೇನು ತೋರಿಸ್ಕೊಬೇಡ್ರಿ, ತಾನಾಗೆ ಕಡಿಮೆ ಆಗ್ತದದು, ತಾನಾಗೆ ಬರ್ತೈತಿ, ಒಳ್ಳೇದಕ್ಕೂ ಬರ್ತೈತಿ ಅಂತ ಹೇಳ್ತಾರೆ. ಆದ್ರೆ ಅದೇನೇ ಇರಲಿ, ಹೆಣ್ಮಕ್ಳಿಗೆ ಮಾತ್ರ ಅದು ಫೇಸಲ್ಲಿದ್ದರೆ ಚೆನ್ನಾಗೇ ಅನ್ಸಲ್ಲಪ್ಪ. ಅದಕ್ಕೆ ನಾವು ಅದಕ್ಕೆ ಹೋಮಲ್ಲಿ ಮನೆಯಲ್ಲಿ ಓನ್ಲಿ ಫೈವ್ ರುಪೀಸಲ್ಲಿ ನೀವು ಬಂಗನ್ನು ಗುಣಪಡಿಸ್ಕೋಬೋದು. ಹೆಂಗಂತ ನಿಮ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದು. ನೋಡಿ, ಇದು ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಇದು ಇಂಗಳದ ಹಣ್ಣು ಅಂತ ಐದು ರೂಪಾಯಿ ಕೊಟ್ಟರೆ ನಿಮ್ಗೆ ಶಾಪಲ್ಲಿ ಸಿಗುತ್ತೆ. ಇಂಗಳದ ಹಣ್ಣು ಮತ್ತು ಲಿಂಬೆ ಹಣ್ಣು. ಇದು ಒಂದು ಸ್ವೀಟ್ ವಾಟರ್, ನಾವು ಕುಡಿಯೋ ನೀರೇ ಯೂಸ್ ಮಾಡಬೇಕು. ಇದನ್ನು ನಾವು ನೈಟ್ ನೆನೆಸಿಡ್ಬೇಕು. ಈ ಸಿಪ್ಪೆ ಎಲ್ಲ ತೆಗೆದು ನೈಟ್ ನೆನೆ ಒಂದು ವಾಟರಲ್ಲಿ ನೈಟ್ ನೈಟ್ ಒಂದು ಗ್ಲಾಸಲ್ಲಿ ಹಾಕಿ ನೆನೆ ಇಡ್ರಿ. ಬೆಳಗ್ಗೆ ಎದ್ದು ಇದನ್ನು ಸಿಪ್ಪೆ ಬಿಚ್ಚಿ ನೆನೆ ಇಡ್ರಿ. ಬೆಳಗ್ಗೆ ಎದ್ದು ಅದನ್ನು ನೀರಿಂದ ಹೊರಗೆ ತೆಗೆದು ಇದು ನೀಟಾಗಿ ಒಂದು ಶಾರ್ಪು ನೈಫ್ ಇರ್ತದಲ್ಲ, ಚಾಕು ಇಲ್ಲ ಸ್ಪೂನಿಂದ ಎಲ್ಲ ನೀಟಾಗಿ ಇದನ್ನೆಲ್ಲ ಬಾಚಿ ತಕ್ಕೊಂಡು ಒಂದು ಗ್ಲಾಸಿನ ಚಿಕ್ಕದು ಒಂದು ಡಬ್ಬ ಗ್ಲಾಸಿಂದಾಗಲಿ ಇಲ್ಲಾಂದರೆ ಪ್ಲಾಸ್ಟಿಕ್ಕು, ದಯವಿಟ್ಟು ಮೆಟಲಲ್ಲಿ ಹಾಕಕ್ಕೆ ಹೋಗಬೇಡಿ. ಅದನ್ನು ನೀವು ಕಂಟೈನರಲ್ಲಿ ಹಾಕ್ಕೊಂಡು ಇಟ್ಕೋಬೇಕು, ಸ್ಟೋರ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ಸಾಣಿಕಲ್ಲಿದ್ದರೆ ಓಕೆ, ಗಂಧ ತೇಯುವ ಸಾಣಿಕಲ್ಲಿದ್ದರೆ ಸರಿ. ಅದು ಇದ್ದಿಲ್ಲ ಅಂದರೆ ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಒಂದು ಪ್ಲೇಟಲ್ಲಾದರೂ ನಡೀತೈತಿ. ನನ್ನ ಮನೇಲಿ ಇದು ಸಾಣಿಕಲ್ಲಿತ್ತಲ್ಲ, ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಫೇಸಿಗೆ ಬಂಗ ಫುಲ್ ಐತಪ್ಪ ಅನ್ನೋರು ಇಷ್ಟು ತಗೊಳ್ಳಿ, ಇಷ್ಟು ಬೇಕಾಗಿಲ್ಲ, ಒಂದು ಸ್ವಲ್ಪ ಆದರೆ ಸಾಕದು, ಇಷ್ಟಾದರೆ ಸಾಕು. ಕೆಲವೊಬ್ರಿಗೆ ಐಬ್ರೋ ಮೇಲೆ ಇರ್ತೈತಿ, ಕೆಲವೊಬ್ರು ಅಪ್ಪರ್ ಲಿಪ್ಪು ಚಿನ್ ಮೇಲೆ ಇರ್ತೈತಿ. ನೀವು ನೋಡಿರಿ, ಸ್ವಲ್ಪ ನಿಮ್ಮದು ಫುಲ್ ಫೇಸ್ ಆಗಿತ್ತಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹ್ಞೂ ಜಾಸ್ತಿ ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು ಡ್ರಾಪ್ ಸಾಕು ಲಿಂಬೆಹಣ್ಣು ಜ್ಯೂಸು, ಸ್ವಲ್ಪ ಸ್ವಲ್ಪ ಒಂದು ಡ್ರಾಪ್. ಜಾಸ್ತಿ ಇರೋರು ಎರಡು ಡ್ರಾಪ್ ಹಾಕ್ಕೊಳ್ಳಿ, ಸ್ವಲ್ಪ ಐತೆ ಅನ್ನೋರು ಒಂದು ಡ್ರಾಪ್ ಸಾಕು. ಹ್ಞೂ ಸಾಕು ನೋಡಿ. ಸ್ವಲ್ಪ ನೀರು ನೋಡಿ, ಸ್ವಲ್ಪ ನೀರು. ಇದನ್ನು ಸ್ವಲ್ಪ ತೇಯ್ಬೇಕು ಈ ಥರ. ಸ್ವಲ್ಪ ತೇಯ್ಬೇಕು. ಇದು ಗಂಧ ಬಂದಂಗೆ ಬರ್ತೈತೆ ನಿಮಗೆ. ನಾವು ಗಂಧ ದೇವರಿಗೆಲ್ಲ ತೇಯ್ತೀವಲ್ಲ ಸಾಣೆಕಲ್ಲಿಗೆ, ಆ ಥರ ಗಂಧ ಬಂದಂಗೆ ಬರ್ತೈತೆ. ಇದು ತೇಯ್ಬೇಕು ಸ್ವಲ್ಪ ಹಿಂಗೆ, ಇಷ್ಟೇ, ಜಾಸ್ತಿ ಏನಿಲ್ಲ.
ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಇದೆ ಇದು. ನೀವು ಡೈಲಿ ಹಚ್ತಾ ಹೋಗಬೇಕು. ನೈಟ್ ಮಲಗುವಾಗ ಡೈಲಿ ಹಚ್ಚಿ ನೈಟು ಬೆಳಗ್ಗೆ ಎದ್ದ ತಕ್ಷಣ ವಾಮ್ ವಾಟರಿಂದ ಇದನ್ನು ವಾಶ್ ಮಾಡಿದರೆ ಸಾಕು. ನಿಮಗೆ ಹಸ್ತಾ ಹಸ್ತಾ ಹೋದಂಗಿಲ್ಲ ನೋಡಿರಿ, ಒಂದು ವಾರ ಬೇಕಿದೆ ರಿಸಲ್ಟ್ ಸಿಗ್ಬೇಕಂದ್ರೆ. ನಿಮಗೆ ಅದೇನು pigmentation ಅಂತ ಹೇಳ್ತೀವಲ್ಲ ನಾವು, ಭಂಗು, ಅದು ಹೋಗ್ತಾ ಹೋಗ್ತಾ day by day day by day light colour ಆಗ್ತಾ ಬರ್ತೈತೆ. ನೀವು ಒಂದು ಮಂತ್ ಭಾಳ ಇರೋರಿಗಂತೂ ಒಂದು ಮಂತ್ ಬೇಕೇ ಬೇಕು. ಇಲ್ಲಿ ನೋಡಿ, ಇದನ್ನು ಈ ಥರ ಅಪ್ಲೈ ಮಾಡ್ತಾ ಹೋಗ್ಬೇಕು. ನೈಟ್ ಪ್ಯಾಕ್ ಥರ ಸುಮ್ಮನೆ ಜಸ್ಟ್ ನೋಡಿ ಈ ಥರ. ಜಾಸ್ತಿ ನೀವು ಲೆಮನ್ ಜ್ಯೂಸ್ ಹಾಕಿದರೆ ಸ್ವಲ್ಪ ಸ್ಕಿನ್ನು ಉರಿತೈತಿ, ಅದು ಬೇಡ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಈ ಥರ ಪ್ಯಾಕ್. ಜಾಸ್ತಿ ಮುಖದಲ್ಲಿ pigmentation ಆಗಿದ್ದರೆ ಸ್ವಲ್ಪ ಚುರು ಚುರು ಅಂತತಿ, ಏನು ಸೈಡ್ ಎಫೆಕ್ಟ್ ಇಲ್ಲ, ನೀವು ಏನು ತೊಂದರೆ ತಗೊಳಕ್ಕೆ ಹೋಗ್ಬೇಡಿ. ನೋಡಿ, ಜಸ್ಟ್ ಹಿಂಗೆ ಹಾಕ್ಕೊಂಡು ಬಿಟ್ಬಿಡಿ. ಬೆಳಗ್ಗೆ ಎದ್ದು ವಾಶ್ ಮಾಡಿ ನೀವು ಇದನ್ನು. ನಿಮಗೆ day by day day by day result ಸಿಗುತ್ತೆ. ಒನ್ ವೀಕಲ್ಲೇ ನಿಮ್ಗೆ ಆಲ್ರೆಡಿ ರಿಸಲ್ಟ್ ಗೊತ್ತಾಗ್ಬಿಡ್ತೈತೆ. ಲೈಟ್ ಆಗ್ತಾ ಹೋಗ್ತೈತೆ, ಅದು ಡಾರ್ಕ್ ಆಗಿರೋದು ಅದು ಡ ಲೈಟ್ ಆಗ್ತಾ ಬರ್ತೈತಿ. ನಿಮಗೆ ಫಿಫ್ಟೀನ್ ಡೇಸ್ ಸ್ವಲ್ಪ ಇರೋರು ಫಿಫ್ಟೀನ್ ಡೇಸಲ್ಲಿ ನಿಮಗೆ ಕ್ಯೂರ್ ಆಗಿಬಿಡ್ತೈತಿ. ನಿಮ್ಗೆ ಜಾಸ್ತಿ ಐತಪ್ಪ ಅಂದ್ರೆ ಅದು ಕಡಿಮೆ ಆಗೋರಿಗೆ ಹಚ್ಚಿರಿ. ನಮಗೇನು ಜಾಸ್ತಿ ನಾವು ಸ್ಟ್ರೈನ್ ಬೇಕಾಗಿಲ್ಲ, ಜಾಸ್ತಿ ಏನಪ್ಪ ಇದು ಮಾಡಿಟ್ಕೊಂಡ್ಬಿಟ್ರೆ ಸಾಕು. ನೀವು ಇದನ್ನು ತೆಗೆದು ಮಾಡಿಟ್ಕೊಂಡು ನಾವು ಸ್ವಲ್ಪ ನೀರು ಹಾಕಿ ಹಿಂಗೆ ಹಿಂಗೆ ಸ್ವಲ್ಪ ಗಂಧದ ಥರ ತೇಯ್ಕೊಂಡು ಡೈಲಿ ನೈಟ್ ಹಚ್ಚೋದ್ರಿಂದ ನೋ ಪ್ರಾಬ್ಲಮ್ ನೋಡಿರಿ. ಈಸಿಯಾಗಿ ನಿಮಗೆ ಬಂಗೆಲ್ಲ ಮಾಯ ಇದೇ ಥರ. ಇದನ್ನು ನಾನು ನನ್ನ ಫ್ರೆಂಡ್ಸಿಗೂ ಹೇಳಬೇಕು, ಯಾಕಂದರೆ ಸುಮಾರು ಜನ ಬಂಗಿಂದ ಭಾಳ ಸಫರ್ ಆಗ್ತಿರ್ತಾರೆ. ಅದಕ್ಕಾಗಿ ಅತೀ ಕಡಿಮೆ ಖರ್ಚದಲ್ಲಿ ಏನು ಸ್ಟ್ರೈನ್ ಇಲ್ಲದೆ ಮನೆಯಲ್ಲೇ ನಾವು ಹೋಮ್ ರೆಮಿಡಿ ಮಾಡ್ಕೊಂಡು ರಿಸಲ್ಟ್ ಬೇಗನೆ ರಿಸಲ್ಟ್ ಸಿಗುತ್ತೆ ನಿಮಗಿದು. ಹಾಗಾಗಿ ಇದನ್ನು ಹೇಳ್ಬೇಕಂತ ನನಗನ್ಸಿತ್ತು, ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದೆ. ನಮಸ್ತೆ ಎಲ್ಲರಿಗೂ.